ಕೆಳಗಿದ್ದ ಮೂರ್ಛೆ ಹೋಗಿ ಮೂರ್ಛೆ ಹೋಗಿ ಕೆಳಗೆ. ಆ ಮನೆಯೊಳಗೆ ಒಬ್ಬ ಹುಡುಗಿ ಇದ್ಲು. ಆ ಹುಡುಗಿ ತಿಳ್ಕೊಳ್ತಾಳ, ಈ ಈ ವೇಳೆಯೊಳಗ ಈ ಬಿದ್ದಂತ ಶಬ್ದ ಆಗ್ಯದ ಅಂದ್ರ ಬೇರೆ ಯಾರು ಅಲ್ಲ, ಪೇಪರ್ ಹಾಕುವಂತ ಹುಡುಗನೇ ಅನ್ನೋದು ಆ ಹುಡುಗಿ ತಿಳ್ಕೊಂಡ್ಲು. ಅವ್ವ ಅನ್ಲಿಲ್ಲ, ಅಪ್ಪ ಅನ್ಲಿಲ್ಲ, ಓಡಿ ಬಂದಳ. ಆ ಹುಡುಗಿ ಬಾಗಿಲ ತೆಗಿತಾಳ, ಈ ಹುಡುಗ ಇದ್ದ, ಪೇಪರ್ ಬಾಯ್, ಪೇಪರ್ ಹಾಕುವ ಹುಡುಗ ಇದ್ದ. ಓಡೋಡಿ ಅಡಿಗೆ ಮನೆಗೆ ಹೋಗ್ತಾಳೆ. ಅದೇ ತಾನೇ ಒಂದು ಅರ್ಧ ಗಂಟೆ ಆಗಿತ್ತು, ಅವ್ರವ್ವ ಹಾಲು ಕಾಸಿ ಕೆಳಗಿಳಿಸಿದ್ಲು. ಬೆಚ್ಚನೆ ಒಂದು ಲೋಟ ಹಾಲು ತಗೊಂಡು ಬಂದು ಆ ಹುಡುಗನಿಗೆ ಕುಡಿಸ್ತಾಳೆ. ಹುಡುಗನಿಗೆ ಆ ಹುಡುಗ ಹಾಲು ಕುಡಿದು ಚೇತರಿಸಿಕೊಂಡು ಎಚ್ಚೆತ್ತುಕೊಂಡು ಮತ್ತೆ ಪೇಪರ್ ಹಾಕ್ತಾ, ಪೇಪರ್ ಹಾಕಿ ಸ್ಕೂಲ್ ಟೈಮ್ ಅಂದ್ರೆ ಹೋಮ್ವರ್ಕ್ ಮಾಡ್ಕೊಂಡು ಶಾಲೆಗೆ ಹಾಜರಾಗಿದ್ದ. ನಮ್ಮ ಹಂಗಲ್ಲ, ಹಳದಿ ಬಸ್ ಮನೆಗೆ ಬಂದಿರ್ತದ, ಬಸ್ ಸ್ಟ್ಯಾಂಡ್ ಬಂದಿರ್ತದ, ಹೋಮ್ವರ್ಕ್ ಮಾಡ್ಕೊಂಡಿಲ್ಲ. ಮಮ್ಮಿ ಅದನ್ನ ಎಬಿಸಿಡಿ ಬರ್ದಿಲ್ಲ ನಾನು. ಅದನ್ನ ನೀವೇ ಬರಿಬೇಕು, ಇವರಲ್ಲ, ನೀವೇ ಬರಿಬೇಕು. ಏನ್ ಕೊಟ್ಟಿರೋ homework? Ten birds, ten animals, ten fruits. ಇವನು ಬರ್ಕೊಂಡು ಅದನ್ನ ನೀವ ಓದಿ ನೀವ ಅಧ್ಯಯನ ಮಾಡಿ ಬರೋದು, ನೀವ ಕಲಿಯೋದು, ಇವ್ರೇನು ಕಲಿಯೋದಲ್ಲ. ಇವ್ರು ಕಲಿಯೋದು ಅದ ಕುರ್ಕುರೆ ಪಾನಿಪುರಿ, ಅದನ್ನ ಬಿಟ್ಟು ಮತ್ತೊಂದೇನಿಲ್ಲ. ಆ ಹುಡುಗ ಏನೆಲ್ಲ ಊರೆಲ್ಲ ಸುತ್ತಾಕಿ ಹೋಮ್ವರ್ಕ್ ಮಾಡಿಕೊಂಡು ಓದಿಕೊಂಡು ಮತ್ತೆ ಶಾಲೆಗೆ ಬಂದ್ರು. ಕಾರಣ ಏನಂದ್ರೆ ಅವನೊಳಗೆ ಓದಬೇಕು, ಏನಾರ ಸಾಧನೆ ಮಾಡ್ಬೇಕು, ನಮ್ಮ ಅಪ್ಪ ಅವ್ವ ಕಷ್ಟಪಡ್ತಾ ಇದ್ದಾರೆ, ಅದಕ್ಕೊಂದು ಏನಾರ ಕೊಡ್ಬೇಕನ್ನುವಂಥ ಭಾವನೆ ಆ ಮಗುವಿನೊಳಗ, ಆ ಮಗುವಿನ ಕಾರಣ ಓದುವ ಆ ಆಸೆ ಅವನೊಳಗ ತುಂಬಿಕೊಂಡಿತ್ತು. ಏನ್ ನೋಡ್ಬೇಕು, ಓದಿದ ಓದಿದ ಓದಿದ. ನಾಡಿನ ಪ್ರಸಿದ್ಧ ಹೃದಯ ರೋಗ ತಜ್ಞನಾದ, ಪ್ರಸಿದ್ಧ ಹೃದಯ ರೋಗ ತಜ್ಞ ಅವನಂತೆ ಹೋದ್ರೆ ಸಾಯುವ ಹಾರ್ಟ್ ಪೇಷಂಟ್ ಕೂಡ ಮುಂದೆ ಹತ್ತಾರು ವರ್ಷಗಳ ಕಾಲ ಬದುಕಬಹುದು. ಅಷ್ಟು ಪರಿಣಿತ ಹೃದಯ ರೋಗ ವೈದ್ಯನಾಗಿ ನಿಂತುಕೊಂಡ. ಅವನ ಇತಿಹಾಸ ನಾಡಿನ ತುಂಬೆಲ್ಲ ಪ್ರಚುರಗೊಂಡಿತ್ತು. ಇದು ನಡೆದಿರುವ ಘಟನೆ, ಇದು ಕಾಲ್ಪನಿಕ ಕಥೆ ಅಲ್ಲ. ಇದು ನಿಮಗೊಂದು ಮಾತು ಹೇಳ್ತೀನಿ ನಾನು, ಸುಮ್ಮನೆ ನಿಮ್ಮನ್ನ ಮೆನ ಮೆಚ್ಚಿಸ್ಕೋಬೇಕಂತ ಹೇಳುವಂಥ ಕಥೆ ಅಲ್ಲ, ನಡೆದಿರುವಂಥ ಘಟನೆ. ಆ ಹುಡುಗ ನಾಡಿನ ಪ್ರಸಿದ್ಧ ಹೃದಯ ರೋಗ ಡಾಕ್ಟರ್ ಆದ, ವೈದ್ಯನಾದ. ಈ ಹಾಲು ಕೊಟ್ಟಿತ್ಲಲ್ಲ ಆ ಹುಡುಗಿ, ಅವಳು ಬೆಳೆದು ದೊಡ್ಡವಳಾಗಿದ್ಲು. ಆದರೆ ದುರದೃಷ್ಟವಶಾತ್ ಏನಾಯ್ತಂದ್ರೆ ಅವಳಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಹಾರ್ಟ್ ಅಟ್ಯಾಕ್ ಆಯ್ತು. ಅಲ್ಲೇ ಸಮೀಪ ಇರುವಂತ ಒಂದು ಆಸ್ಪತ್ರೆಗೆ ತೋರ್ಸಕ್ ಹೋಗ್ತಾರೆ.
ಆಸ್ಪತ್ರೆಗೆ ತೋರಿಸಲಿಕ್ಕೆ ಹೋದಂತ ಸಂದರ್ಭದೊಳಗ ಅಡ್ಮಿಟ್ ಮಾಡ್ಕೊಳ್ತಾರೆ. ಡಾಕ್ಟ್ರು ಚೆಕಪ್ ಚೆಕಪ್ ಮಾಡಿ, ಇ ಸಿ ಜಿ ಮಾಡಿ, ಎಂ ಆರ್ ಐ ಮಾಡಿ, ಏನೇನೋ ಮಾಡಿ ಹೇಳ್ತಾರೆ, ರಿಪೋರ್ಟ್ ಕೊಡ್ತಾರೆ. ನೋಡವ, ನಿಮ್ಮ ಮಗಳಿಗೆ ಈ ಸದ್ಯ ಅಂದ್ರೆ ಈ ಸದ್ಯ ಆಪರೇಷನ್ ಮಾಡ್ಬೇಕು, ಎರಡೂವರೆ ಲಕ್ಷ ರೂಪಾಯಿ ಆಗ್ತದ, ತಗೊಂಡು ಬಾ, ನಾಳೆ ನಾಳೆನೆ ವ್ಯವಸ್ಥೆ ಮಾಡಿಬಿಡ್ತೀವಿ ಅಂತ. ಅವರಪ್ಪ ಅವ್ವ ಅಂದ್ರು, ದುಡಿದು ಊಟ ಮಾಡೋದೇ ಕಷ್ಟ ಆದಾಗ ಎರಡೂವರೆ ಲಕ್ಷ ರೂಪಾಯಿ ಎಲ್ಲಿ ತರೋಣಪ್ಪ, ನೋಡಿ ಒಂದಿಷ್ಟು ಮಾಡಿಕೊಡ್ರಿ ಅಂತ ಅವರು ಅಂಗಲಾಚಿ ಬೇಡ್ಕೊಂಡ್ರು. ಇದು ಹಂಗ ಮಾಡಕ್ ಬರೋದಿಲ್ಲ, ಇಷ್ಟು ಖರ್ಚನ ಆಕೈತೆ ಅಂತ ಅವ್ನು ಡಾಕ್ಟರ್ ಕಡಾಖಂಡಿತವಾಗಿ ಹೇಳ್ದ. ಕೆಲವೊಂದು ಡಾಕ್ಟರ್ ಇರ್ತಾರೆ, ಪೇಷಂಟ್ ಸತ್ರ ಪರವಾಗಿಲ್ಲ, ನನಗೆ ರೊಕ್ಕ ಬೇಕನ್ನುವಂಥ ಡಾಕ್ಟರ್ ಇರ್ತಾರೆ. ಹೆಣದ ಮೇಲೆ ರೊಕ್ಕ ತಗೊಳ್ಳುವಂತ ಡಾಕ್ಟರ್ ಇರ್ತಾರೆ. ಅವ್ರ ತಂದೆ ತಾಯಿದ್ರು ಹೆಣಕ್ಕೆ ಸಂಬಂಧಪಟ್ಟ ಬಂಧು ಬಳಗ ಎಲ್ಲ ಕಣ್ಣೀರ್ ಹಾಕ್ತದ, ಇವನು ಕ ಯಾವ್ದಕ್ಕೆ ಕಣ್ಣೀರ್ ಹಾಕ್ತಾನಂದ್ರೆ ನನ್ ರೊಕ್ಕ ಕೊಟ್ಟು ಒಯ್ರಿ ಅಂತೇಳಿ ಇವ್ ಕಣ್ಣೀರ್ ಹಾಕ್ತಾನೆ ಡಾಕ್ಟರ್. ಆ ಡಾಕ್ಟರ್ ಅಂತಾನೆ, ಎರಡೂವರೆ ಲಕ್ಷ ರೂಪಾಯಿ ಕೊಟ್ರೆ ಮಾತ್ರ ನಿಮ್ಮ ಮಗಳ ಆಪರೇಷನ್ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ. ನೋಡಿ ಸರ್, ಆಪರೇಷನ್ ಮಾಡಿ ಏನೋ ಎಷ್ಟಾಗ್ತದೆ ಅಷ್ಟು ದುಡ್ಡು ತಂದು ಮುಟ್ಟಿಸ್ತೀವಿ ಅಂತ ಹೇಳ್ತಾರೆ. ಇಲ್ಲ, ಅಷ್ಟು ದುಡ್ಡು ಕೊಡ್ಬೇಕು ಅಂತ ಹೇಳ್ತಾರೆ. ಬಾಜುಕೊಂದು ಹತ್ತಾರು ಪೇಷಂಟ್ಗಳಿದ್ದು, ಆ ಪೇಷಂಟ್ಗಳ ತಂದೆ ತಾಯಿಂದ್ರು ಸಂಬಂಧಪಟ್ಟವರೆಲ್ಲ ಹೇಳಿದ್ರು, ನಮ್ಮ ಪೇಷಂಟ ಆರಾಮಾಗ್ಬೇಕ್ರಿ, ಆಪರೇಷನ್ ಮಾಡಿಸ್ರಿ, ಈ ನಾಡಿನೊಳಗೆ ಯಾರು ಚಲೋ ಡಾಕ್ಟರ್ ಅಲ್ಲ ಅವ್ರನ್ನ ಕರೆಸಿಕಾರ ಆಪರೇಷನ್ ಮಾಡಿಸ್ರಿ, ಅದಕ್ಕೆ ಬೇಕಾದಷ್ಟು ಖರ್ಚಾಗ್ಲಿ ಅಂದ್ರು ಅವ್ರು. ಹಂಗಂದ ಕೂಡಲೇ ಈ ಆ ಆಸ್ಪತ್ರೆಯ ಡಾಕ್ಟರ್ ಫೋನ್ ಮಾಡಿದ್ರು, ಸರ್ ಒಂದು ಹತ್ತು ಪೇಷಂಟ್ ಅದಾವೆ, ಆಪರೇಷನ್ ಮಾಡು, ನಾಳೆ ನಾಳೆ ಬಂದ್ಬಿಡಿ ಅಂತಂದ್ರು. ಆ ನಾಡಿನ ಪ್ರಸಿದ್ಧವಾಗಿರುವಂತಹ ಹೃದಯ ರೋಗ ತಜ್ಞ ಡಾಕ್ಟರು ಬಂದ್ರು, ಆಪರೇಷನ್ ಥಿಯೇಟರ್ಗೆ ಹೋದ್ರು. ಈ ಹತ್ತಾರು ಪೇಷಂಟ್ನೆಲ್ಲ ಒಂದಾದ್ಮೇಲೆ ಒಂದಾದ್ಮೇಲೆ ಆಪರೇಷನ್ ಮಾಡಿ ಕಳಿಸಿದ್ರು. ಅವ್ರನ್ನೆಲ್ಲ ಆಪರೇಷನ್ ಮಾಡಿ ಕೈ ತೊಳ್ಕೊಂಡು ಗೌನ್ ಹಾಕೊಂಡು ಹೀಗೇನೆ ಹೊರಗೆ ಬರ್ಬೇಕಾದ್ರೆ ಇದೊಂದು ಪೇಷಂಟ್ ಮಲ್ಕೊಂಡಿತ್ತಲ್ಲ, ಬಡ ರೋಗಿ, ಆಕೆಯ ಮುಖವನ್ನು ನೋಡ್ತಾನೆ ಡಾಕ್ಟರ್. ಡಾಕ್ಟ್ರೇ, ಈ ಪೇಷಂಟ್ ಯಾಕೆ ಕರ್ಕೊಂಡ್ಬರ್ಲಿಲ್ಲ? ಸಾರ್, ಈ ಹುಡುಗಿ ತಂದೆ ತಾಯಿಗೆ ನಿಮಗೆ ಕೊಡುವಷ್ಟು ರೊಕ್ಕ ಅವ್ರ ಹತ್ತಕ್ಕಿಲ್ಲ, ಅದಕ್ಕೆ ನಾನು ಕರ್ಕೊಂಬರ್ಲಿಲ್ಲ ಅಂದಾಗ ಆ ಡಾಕ್ಟರ್ ಅಂತಾರೆ, ಇಲ್ಲ ಆ ಪೇಷಂಟ್ನು ಕರ್ಕೊಂಬನ್ನಿ ಅಂತ. ಮತ್ತೆ ತಿರುಗಿ ಆಪರೇಷನ್ ಥಿಯೇಟರ್ಗೆ ಹೋಗ್ತಾರೆ, ಆ ಪೇಷಂಟ್ ಒಳಗೆ ಕರ್ಕೊಂಡು ಹೋಗ್ತಾರೆ, ಆಪರೇಷನ್ ಮಾಡ್ತಾರೆ. ಆಪರೇಷನ್ ಮಾಡಿ ಅವ್ರ ಕಾಟಕ್ಕೆ ತಂದು ಬಿಡ್ತಾರೆ, ಮಂಚದ ಮೇಲೆ ತಂದು ಬಿಡ್ತಾರೆ. ಎಚ್ಚರಗೊಂಡು ಮಾರನೇ ದಿವಸ ಕಣ್ಣು ಬಿಡ್ತಾಳೆ ಆ ಹುಡುಗಿ. ನೋವೆಲ್ಲ ಬೇರೆ ಎಲ್ಲ ನಿವಾರಣೆ ಆಗಿದೆ, ಬಹಳ ಹಗುರಾಗಿದೆ, ಹೃದಯದ ನೋವೆಲ್ಲ ಕಡಿಮೆಯಾಗಿ ಆರಾಮ ಅನಿಸ್ತಾ ಇದೆ. ಕಣ್ಣು ಬಿಟ್ಟಾಗ ತಂದೆ ತಾಯಿಗಳು ಬಾಜು ಕೂತಿದ್ರು. ಯಾವ ಆ ಹೃದಯ ರೋಗದ ತಜ್ಞ ಆಪರೇಷನ್ ಮಾಡಿ ಒಂದು ಚೀಟಿ ಬರೆದು ಅಲ್ಲಿಟ್ಟಿದ್ದ. ಎಲ್ಲರಿಗೂ ನೋಡ್ಕೊಂಡು ಔಷಧಿಗಳನ್ನ ಏನೇನ್ ತಗೋಬೇಕು, ಹೆಂಗ್ ತಗೋಬೇಕು ಎಲ್ಲ ಬರೆದಿಟ್ಟಿದ್ರು. ಆ ಆಸ್ಪತ್ರೆಯ ಡಾಕ್ಟ್ರು ಎಲ್ಲರನ್ನು ಮಾತಾಡ್ಸ್ಕೊಂಡು ಈ ಹುಡುಗಿ ಅಂತಕ್ಕೆ ಬಂದ. ಆ ಹುಡುಗಿಯ ತಂದೆ ತಾಯಿ ಕೇಳ್ತಾರೆ, ಸರ್ ಆಪರೇಷನ್ ಮಾಡಕ್ಕೆ ದುಡ್ಡು ಕೊಟ್ರೆ ಮಾಡ್ತೀವಿ ಅಂದಿದ್ರಿ, ನಾವು ದುಡ್ಡೇ ಕೊಟ್ಟಿಲ್ಲ, ನೀವು ಆಪರೇಷನ್ ಮಾಡಿದಿರಲ್ಲ, ಇದ್ರ ಬಿಲ್ ಎಷ್ಟಾಯ್ತು ಅಂತ ಕೇಳಿದ್ರು ಡಾಕ್ಟರ್ನ ಆ ಹುಡುಗಿಯ ತಂದೆ ತಾಯಿ. ಅವಾಗ ಡಾಕ್ಟರ್ ಹೇಳ್ತಾರೆ, ಆಪರೇಷನ್ ಮಾಡಿದ್ರೆ ಡಾಕ್ಟ್ರು ಇದ್ರ ಬಿಲ್ ಕೊಟ್ಟಾರೆ ನೋಡಿ ಅಂತೇಳಿ ಆ ಹುಡುಗಿಗೆ ಆ ತಂದೆ ತಾಯಿಗೆ ಚೀಟಿ ಕೊಡ್ತಾರೆ. ಚೀಟಿಯೊಳಗೆ ಏನು ಬಿಲ್ ಬರ್ದಿದ್ರು, ರೇಟ್ ಬರ್ದಿದ್ರಂದ್ರೆ, ನೀನು ಅವತ್ತು ಒಂದು ಲೋಟ ಹಾಲು ಕೊಟ್ಟಿದ್ದಲ್ಲ, ಅದರ ಪ್ರತಿಫಲ ಇದು ಅಂತೇಳಿ. ಒಂದು ಲೋಟ ಹಾಲು ಕೊಟ್ಟ ಕಾರಣ ಇವತ್ತು ಮೂರು ಲಕ್ಷ ರೂಪಾಯಿದ ಆಪರೇಷನ್ ಫ್ರೀಯಾಗಿ ಆಯ್ತು. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿರುವುದು ಮುತ್ತಿ ಸರ್ವಜ್ಞ. ನರಹರಿಗೊಂದಿಷ್ಟು ಕೈ ತೆಗೆದು ಹಿಂಗ್ ದಾನ ಮಾಡಿದ್ರೆ ಮುಂದೊಂದು ದಿನ ನಿಮ್ಮನ್ನ ನಿಮ್ಮ ಮನೆ ಹಾಳಾಗಿ ನಿಮ್ಮನ್ನ ಕೈ ಹಿಡಿದು ಎತ್ತಾನೆ. ದಾನದೊಳಗ ಅಂತ ದಿವ್ಯತೆ ತುಂಬಿಕೊಂಡದ, ಅಂತ ಶಕ್ತಿ ತುಂಬಿಕೊಂಡದ, ಅಂತ ಚೈತನ್ಯ ತುಂಬಿಕೊಂಡ. ಕೊಟ್ಟಿದ್ದು ಒಂದು ಲೋಟ ಐದು ರೂಪಾಯಿದ ಹಾಲು ಇವತ್ತು ಎರಡೂವರೆ ಮೂರು ಲಕ್ಷ ರೂಪಾಯಿದ ಆಪರೇಷನ್ ಫ್ರೀಯಾಗಿ ಆಗ್ತದಂತಂದ್ರೆ ಕೊಡೋದ್ರೊಳಗೆ ಎಷ್ಟು ಶಕ್ತಿ ಐತೆ ಅನ್ನೋದು ನಾವು ಅರ್ಥ ಮಾಡಿಕೊಳ್ಳಬೇಕು, ಏನು ತಿಳ್ಕೊಳ್ಬೇಕು. ಧರ್ಮ ಅಂದ್ರೆ ಏನಲ್ಲ, ಇದೇ ಧರ್ಮ. ಇದ್ದದ್ದನ್ನು ಹಂಚಿಕೊಂಡು ತಿನ್ನೋದಿದೆಯಲ್ಲ, ಇದು ಧರ್ಮ. ನನ್ನೊಳಗಿರೋದನ್ನು ಮತ್ತೊಬ್ಬರಿಗೆ ಕೊಡೋದು, ದೀನರಿಗೆ ದಲಿತರಿಗೆ ಕೊಟ್ಟು ಅವರನ್ನ ಖುಷಿಯಾಗಿರ್ಸೋದು ಏನಿದೆಯಲ್ಲ ಅದು ಧರ್ಮ. ಅವ್ರನ್ನ ಅಯ್ಯೋ ಅನಿಸಿ ನಾನು ಮಾತ್ರ ಖುಷಿಯಾಗಿರೋದು ಅದು ಧರ್ಮ ಅಲ್ಲ. ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರ್ಲಿ ಅಂತೇಳಿ ಈಶ್ವರ ಸನಕಲರು ಎಷ್ಟು ಚೆನ್ನಾಗಿ ಆ ಮಾತನ್ನು ಹೇಳ್ತಾರೆ. ಜಗತ್ತಿನ ಜನ ಎಲ್ಲ ನಗಬೇಕು, ನನಗೆ ಮಾತ್ರ ದುಃಖ ಇರ್ಲಿ ಅಂತೇಳಿ ಬೇಡ್ಕೊಳ್ತಾರೆ ಅವರು. ಯಾಕಂದ್ರೆ ನೀವೆಲ್ಲ ಖುಷಿ ಇದ್ರೆ ನನ್ನೊಬ್ಬನ ಪೋಷಣೆ ಮಾಡ್ತಿರಲ್ಲ, ಅಲ್ಲೇ ಮಾಡ್ತೀರಿ. ನೀವೆಲ್ಲ ದುಃಖದೊಳಗಿದ್ದು ನಾನು ಖುಷಿಯಿಂದ ಬಂಗಾರ ದುಂಗ ಹಾಕೊಂಡಂಗ ನಿಮ್ಮ ಅಳುವಿನೊಳಗ ನಿಮ್ಮ ದುಃಖದೊಳಗ ನನ್ನ ಬಂಗಾರದ ಈ ಮೆರವಣಿಗೆಯನ್ನು ನಿಮಗೆಲ್ಲಿ ನೋಡ್ಲಿಕ್ಕೆ ಆಗ್ತದ ಅನ್ನುವಂಥ ಮಾತನ್ನ ಬಹಳ ಚೆನ್ನಾಗಿ ಅವರೆಲ್ಲ ಹೇಳ್ತಾರೆ. ಖುಷಿ. ಅದಕ್ಕಾಗಿ ಇದ್ದಿದ್ರೊಳಗೆ ಒಂದಿಷ್ಟು ದಾನ ಮಾಡೋದು, ಧರ್ಮ ಮಾಡೋದು, ಯಾರ ಕಡೆಯಿಂದ ಕೇಳಿಸ್ಕೊಳ್ಬಾರ್ದು. ನ- ಶ್ರೀ ನರಹರಿಯ ಜಾತ್ರೆಗೆ ಒಂದಿಷ್ಟು ಅಂತೇಳಿ ಒಂದಿಷ್ಟು ತೆಗೆದಿಡ್ಬೇಕು. ಮುಡುಪು ಅಂತ ಕರೀತಾರೆ ದಕ್ಷಿಣ ಕರ್ನಾಟಕದವ್ರು. ಒಂದಿಷ್ಟು ದೇವರಿಗಾಗಿ ತೆಗೆದಿಡು. ಆ ತೆಗೆದಿಟ್ಟ ಹಣವನ್ನ ಅವ್ರು ಕೇಳೋಕ್ಕಿಂತ ಮುಂಚೆ, ಮಾಯಿಕದೊಳಗೆ ಹೇಳೋಕ್ಕಿಂತ ಮುಂಚೆನೆ ತಂದು ಕೊಡುವಂತ ಕೆಲಸವನ್ನ ನಾವೆಲ್ಲ ಮಾಡಿದ್ರೆ ಏನಾಗ್ತದಂತಂದ್ರೆ ಈ ಜಾತ್ರೆ ಇನ್ನೂ ಶ್ರೀಮಂತ ವೈಭವೋಪೇತವಾಗಿರುವಂತ ಜಾತ್ರೆ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಕಾರಣ ತಾವುಗಳೆಲ್ಲ ನಮ್ಮ ಮನ್ಯಾಗ ಗಂಡ್ಮಕ್ಳು ಕೊಟ್ಟಾರೆ, ನಾವ್ಯಾಕೆ ಕೊಡೋಣ ಅಂತೇಳಿ.